ಅಮೇರಿಕದೊಂದಿಗಿನ ಭಾರತದ ಒಪ್ಪಂದವನ್ನು ಹಿಂತೆಗೆಯಬೇಕೆಂದು ಒತ್ತಾಯಿಸಿ ಕಾರ್ಷಿಕ ಸಂಘದ ಪ್ರತಿಭಟನೆ. ಅಮೆರಿಕದೊಂದಿಗಿನ ಭಾರತದ ಒಪ್ಪಂದವನ್ನು ಹಿಂತೆಗೆಯಬೇಕೆಂದು ಒತ್ತಾಯಿಸಿ ಅಮೆರಿಕ ಅಧ್ಯಕ್ಷರು ಮತ್ತು ಭಾರತ ಪ್ರಧಾನಿ ವಿರುದ್ಧ ಎಡರಂಗ ಕೃಷಿಕರ ಸಂಘಟನೆಗಳ ನೇತೃತ್ವದಲ್ಲಿ ಮಂಜೇಶ್ವರ ಹೊಸಂಗಡಿ ಪೇಟೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಕೃಷಿಕರ ಸಂಘದ ಮಂಜೇಶ್ವರ ಏರಿಯಾ ಕಾರ್ಯದರ್ಶಿ ಅಶೋಕ್ ಭಂಡಾರಿ ಅಧ್ಯಕ್ಷತೆ ವಹಿಸಿದ ಪ್ರತಿಭಟನಾ ಮೆರವಣಿಗೆಯನ್ನು ಕಿಸಾನ್ ಸಭಾ ಕಾಸರಗೋಡು ಜಿಲ್ಲಾ ಕಾರ್ಯದರ್ಶಿ ಕೆ ಕುഞ്ഞಿಕಣ್ಣನ್ ಉದ್ಘಾಟಿಸಿ ಮಾತನಾಡಿದರು. ಸಿಪಿಐ ನೇತಾರರಾದ ಜಯರಾಮ್ ಬಳ್ಳಂಗುಡೇಲು ಸ್ವಾಗತಿಸಿ, ನಾಯಕರಾದ K Kamalaksha, M Ramachandra, Prashant Kanila, Ahmed Hussain master, BM Karunakar Shetty, Harish Shetty Kadambar, Lawrence Chaniya Kommangala, Ramachandra T, Menja panchayat ಸದಸ್ಯ ಜನಾರ್ದನ ಕುಳೂರು, ಪ್ರಭಾಕರ್ ಶೆಟ್ಟಿ, ಎಸ್ಎಫ್ಐ ಕಾರ್ಯದರ್ಶಿ ರೋಷನ್ ಬಿವಿ ಮೊದಲಾದವರು ನೇತೃತ್ವ ವಹಿಸಿದ್ದರು.